ಪ್ರೇಮ ಕಾವ್ಯ ಇವತ್ತಿನ ಸಂಚಿಕೆಯಲ್ಲಿ ಸ್ನೇಹ ಬೇರೆ ಔಷಧಿನ ಕೊಟ್ಟಿರ್ತಾಳೆ. ಅಷ್ಟೊತ್ತಿಗೆ ಮಿನಿಸ್ಟರ್ ಮೂಗಲ್ಲೆಲ್ಲ ರಕ್ತ ಬಂದು ಅವನು ಪ್ರಜ್ಞೆ ತಪ್ಪಿ ಹೋಗ್ತಾನೆ. ಇದೇನಾದ್ರು ರಾಮು ಗೊತ್ತಾದರೆ ಅಷ್ಟೇ ಕತೆ ಅಂತ ನಾನಂತೂ ಇದು ಮಾಡಬಾರ್ದು ಅಂತ ಅಂದ್ಕೊಂಡು ಅವನಿಗೆ ಗೊತ್ತಾಗಬಾರ್ದು ಅಂತ ವಾರ್ಡಿಂದ ಹೊರಗೆ ಬರ್ತಾಳೆ. ಅಷ್ಟೊತ್ತಿಗೆ ರಾಮ್ ಬರ್ತಾನೆ. ಅವಳಿಗೆ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಸೀದಾ ಒಳಗೆ ಹೋಗಿ ಅಲ್ಲೇ ಕತ್ಕೊಡ್ತಾನೆ. ರಾಮ್ ಬಂದು ಮಿನಿಸ್ಟರ್ನ ನೋಡೋಷ್ಟೊತ್ತಿಗೆ ಅವರು ಪ್ರಜ್ಞೆ ತಪ್ಪೋಗಿರ್ತಾನೆ, ಕೋಮಾ ಸ್ಟೇಜಿಗೆ ಹೋಗಿರ್ತಾನೆ. ಇದೇನು ಮೂಗಲ್ಲಿ ರಕ್ತ ಬರ್ತಿದೆ ಅಲ್ಲ ಅಂತ ಹೇಳಿ ಚೆಕ್ ಮಾಡುವಾಗ ಹಾರ್ಟ್ ಬೀಟೆಲ್ಲ ನಾರ್ಮಲಾಗೇ ಇದೆಯಲ್ಲ, ಆದರೂ ಯಾಕೆ ಹೀಗಾಗಿದೆ ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ನರ್ಸ್ ಬಂದು ಮಿನಿಸ್ಟರ್ ಹೆಂಡತಿ ಮಗನಿಗೆ, ನಿಮ್ಮ ಹಸ್ಬೆಂಡಿಗೆ ಪ್ರಜ್ಞೆ ಬಂದಿದೆ, ಹೋಗಿ ಒಳಗೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮಿನಿಸ್ಟರ್ ಹೆಂಡತಿ ಮಗ, ಬನ್ನಿ ಅಮ್ಮ ಹೋಗಿ ನೋಡ್ಕೊಳ್ಳೋಣ ಅಂತ ಒಳಗೆ ಬರ್ತಾರೆ. ಮಿನಿಸ್ಟರ್ ಹೆಂಡತಿ ಬಂದು ನೋಡ್ತಾಳೆ, ಕೇಳ್ತಾಳೆ, ಏನಾಗಿದೆ, ಮೂಗಲ್ಲಿ ಯಾಕೆ ರಕ್ತ ಬರ್ತಿದೆ ಅಂದಾಗ ರಾಮ್ ಹೇಳ್ತಾನೆ, ಇಲ್ಲ ಎಲ್ಲ ಸರಿಯಾಗಿತ್ತು, ಯಾಕೋ ಪ್ರಜ್ಞೆ ತಪ್ಪಿದ್ದಾರೆ, ನೋಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಮಗ ಇದ್ದವನು, ಈಗಷ್ಟೇ ಸಿಸ್ಟರ್ ಬಂದು ಹೇಳಿದ್ಲು ಅಪ್ಪಂಗೆ ಪ್ರಜ್ಞೆ ಬಂದಿದೆ ಅಂತೆ, ನೋಡಿದರೆ ಇಲ್ಲಿ ಮೂಗಲ್ಲಿ ರಕ್ತ ಬರ್ತಿದೆಯಲ್ಲ, ಏನಾಗಿದೆ ಅಂತ ಅವನು ಪ್ರಶ್ನೆ ಮಾಡ್ತಾನೆ. ಆವಾಗ ರಾಮ್ ಹೇಳ್ತಾನೆ, ಇಲ್ಲ ಎಲ್ಲ ಸರಿಯಾಗಿತ್ತು, ಸಕ್ಸಸ್ಸೇ ಆಗಿತ್ತು, ಬಟ್ ಈಗ ನೋಡಿದರೆ ಹೀಗಾಗಿದೆ, ನಾನು ಏನಾಗಿದೆ ಅಂತ ನೋಡಿ ಹೇಳ್ತೀನಿ ಅಂದಾಗ ಮಿನಿಸ್ಟರ್ ಮಗನಿಗೆ ಸಿಟ್ಟು ಬಂದು ಅವ್ನ ಕಾಲರ್ ಪಟ್ಟಿ ಹಿಡ್ಕೊಂಡು ರಾಮ್ನ ಪ್ರಶ್ನೆ ಮಾಡ್ತಾನೆ, ಏನಾಗಿದೆ ಏನಾಗಿದೆ ಹೇಳು, ನಮ್ಮಪ್ಪನಿಗೆ ಏನು ಮಾಡಿದೆ ಅಂತ ಸರಿ ಹೊಡಿತಾ ಇರ್ತಾನೆ ರಾಮ್ಗೆ. ಮಿನಿಸ್ಟ್ರು ಮಗ ಹೇಳ್ತಾನೆ, ನೀನು ಯಾರ ಕಡೆಯವನ, ಸಾಯಿಸೋಕ್ಕೆ ಅಂತಲೇ ಬಂದಿದ್ಯಾ, ಏನು ಮಾಡಿದೆ ಹೇಳು ಅಂತಾರೆ. ಇಲ್ಲ ಸರ್, ಎಲ್ಲ ಸರಿಯಾಗಿತ್ತು, ಆಲ್ ಆಫ್ ಸಡನ್ ಯಾಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ ಅಂತ. ಅಷ್ಟೊತ್ತಿಗೆ ಮಿನಿಸ್ಟ್ರು ಹೆಂಡತಿ ಹೇಳ್ತಾರೆ, ನೀವೇ ಅಲ್ವಾ ಖುಷಿ ಖುಷಿಯಾಗಿ ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ದು, ಬಂದು ನೋಡಿದರೆ ಹಿಂಗೆ ಮಾಡಿದ್ದೀರಲ್ಲ ಅಂತ. ಇಲ್ಲ ನಾನು ಚೆಕ್ ಮಾಡಿ ಹೇಳ್ತೀನಿ ಅಂತ ಮತ್ತೆ ರಾಮ್ ಚೆಕ್ ಮಾಡ್ತಾನೆ. ಅಷ್ಟೊತ್ತಿಗೆ ಸಿಸ್ಟರ್ನ ಕರೆದು ಇವ್ರದ್ದು ಬ್ಲಡ್ ಸ್ಯಾಂಪಲ್ನ ಕಳಿಸಿ MRಗೆ ಸ್ಕ್ಯಾನ್ ಮಾಡಿಸಿ ಅಂತೆಲ್ಲ ಹೇಳ್ತಾರೆ. ರಾಮ್ ಈ ಕಡೆ ಹೊರಗೆ ಬರ್ತಾನೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಕಡೆಯಲ್ಲಿರೋ ರೌಡಿಗಳು ಬಂದು ನಮ್ಮ ಮಿನಿಸ್ಟರ್ ಹೇಗಿದ್ದಾರೆ ಅಂತ ಕೇಳ್ತಾರೆ. ರಾಮ್ ಏನು ಮಾತಾಡದೆ ಹೋಗ್ತಾರೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಕಡೆಯವ್ರಿಗೆ ಮತ್ತೆ ಸಿಟ್ಟು ಬರುತ್ತೆ, ಯಾಕೆ ಇವ್ರೇನು ಮಾತಾಡಲ್ಲ, ನಮ್ಮ ಮಿನಿಸ್ಟ್ರಿಗೆ ಏನಾಯಿತು ಅಂತ. ಅಷ್ಟೊತ್ತಿಗೆ ಒಬ್ಬಳು ಸಿಸ್ಟರ್ ಬರ್ತಾರೆ, ಅವ್ರನ್ನ ಕೇಳ್ತಾರೆ. ಈ ಕಡೆ ಸ್ನೇಹ ಒಳಗೇನೆ ಇರ್ತಾಳೆ. ಅಯ್ಯೋ ಇದು ಯಾಕೋ ದೊಡ್ಡ ಇಶ್ಯೂ ಆಗಾಗುಂಟಲ್ಲ, ಏನಾಯಿತು, ನಾನು ಯಾಕೆ ಹೀಗೆ ಮಾಡಿದೆ ಅಂತ ಅಲ್ಲೇ ವಾರ್ಡಲ್ಲೇ ಅವಳು ಯೋಚನೆ ಮಾಡ್ತಿರ್ತಾಳೆ. ಸಿಸ್ಟರ್ ಹೇಳ್ತಾಳೆ, ಇಲ್ಲ ಮಿನಿಸ್ಟ್ರು ಸರ್ ಕೋಮಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಹೋಗ್ತಾಳೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಕಡೆ ಇರೋ ರೌಡಿಗಳಿಗೆ ಸಿಟ್ಟು ಬರುತ್ತೆ. ಈ ಡಾಕ್ಟ್ರು ಅವಾಗಷ್ಟೇ ಆಪ್ರೇಷನ್ ಸಕ್ಸಸ್ ಆಗಿದೆ ಅಂತ ಹೇಳಿದ್ದಾರೆ, ಈಗ ನೋಡಿದರೆ ಮಿನಿಸ್ಟ್ರು ಕೋಮಕ್ಕೆ ಹೋಗಿದ್ದಾರೆ ಅಂದರೆ ಇವನೇ ಏನೋ ಮಾಡಿದ್ದಾರೆ, ಅದಕ್ಕೆ ಅವ್ನು ಸುಮ್ಮನೆ ಹೋಗಿದ್ದಾನೆ, ಬನ್ರೋ ಅವನ್ನ ಕೇಳೋಣ ಅಂತ ಅವರೆಲ್ಲ ಬರ್ತಾರೆ. ಅಷ್ಟೊತ್ತಿಗೆ ರಾಮು ಫೋನ್ ಮಾಡ್ತಾ ಇರೋಷ್ಟೊತ್ತಿಗೆ ಅವ್ರು ಬಂದು ರಾಮನ ಪ್ರಶ್ನೆ ಮಾಡ್ತಾರೆ, ಏನು ಮಾಡಿದೆ ನಮ್ಮ ಮಿನಿಸ್ಟ್ರಿಗೆ ಏನು ಮಾಡಿದೆ ಅಂತ.
ರಾಮ್ ಇಲ್ಲ ಇಲ್ಲ ನಾನೇನು ಮಾಡಿಲ್ಲ ಅಂತಾರೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಹೆಂಡತಿ ಬಂದು ಹೇಳ್ತಾಳೆ, ಇವರು ಕೋಮಕ್ಕೆ ಹೋಗೋಕ್ಕೆ ಇವರೇ ಕಂಡ್ರು ಕಾರಣ, ಇವ್ರನ್ನಂತೂ ಸುಮ್ಮನೆ ಬಿಡಬೇಡಿ ಅಂತ ಸರಿ ಹೊಡೀರಿ ಅಂತ ರಾಮ್ಗೆ ಸರಿ ಹೊಡಿತಿರ್ತಾಳೆ. ಅಷ್ಟೊತ್ತಿಗೆ ಸ್ನೇಹ ಬಂದವಳು, ಹೀಗೆ ಬಿಟ್ಟರೆ ರಾಮ್ಗೆ ಸಾಯಿಸೇ ಬಿಡ್ತಾರೆ, ಅಪ್ಪನಿಗೆ ಹೇಳ್ತೀನಿ ಅಂತ ಅವಳು ಸೀದಾ ಹೋಗ್ತಾಳೆ. ಹೋಗಿ ಅವ್ರ ಅಪ್ಪನ ಕರ್ಕೊಂಬರ್ತಾರೆ. ಬಂದು ಸ್ನೇಹನಪ್ಪ ಹೇಳ್ತಾರೆ, ನಿಲ್ಲಿಸಿ, ನಾನು ಈ ಹಾಸ್ಪಿಟಲಿಂದು ಚೀಫು, ನಾನು ಹೇಳ್ತೀನಿ ಏನಾಗಿದೆ ಏನು ಇಲ್ಲ ಅಂತ, ನಾನು ನಿಮಗೆ ನ್ಯಾಯ ಕೊಡಿಸ್ತೀನಿ, ಈ ಥರ ಜಗಳ ಮಾಡಿದರೆ ಏನೂ ಪ್ರಯೋಜನ ಆಗಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸ್ನೇಹ ರಾಮ್ನ ಕರ್ಕೊಂಡೋಗಿ, ನೀನು ಇಲ್ಲಿಂದ ಹೋಗು ರಾಮು, ನೀನು ಇಲ್ಲಿದ್ದರೆ ಅವರೆಲ್ಲ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾಳೆ. ನಾನು ಇಲ್ಲಿಂದ ಓಡೋದ್ರೆ ನಾನೇ ತಪ್ಪು ಮಾಡಿದ್ದು ಅಂತ ಅಂದ್ಕೊಳ್ತಾರೆ, ನಾನು ಯಾವ ಕಾರಣಕ್ಕೂ ಹೋಗಲ್ಲ ಅಂತ ರಾಮ್ ಹೇಳ್ತಾನೆ. ಆಗ ಸ್ನೇಹ ಹೇಳ್ತಾಳೆ, ಇಲ್ಲ ರಾಮ್, ನೀನು ಇಲ್ಲಿಂದ ಹೋಗು, ಅವರೆಲ್ಲ ಎಷ್ಟು ಡೇಂಜರಸ್ ನೋಡು ಅಂತ ಕಾರ್ ಹತ್ರ ಕರ್ಕೊಂಬರ್ತಾಳೆ. ಆವಾಗ ರಾಮ್ ಹೇಳ್ತಾನೆ, ನಾನೇನಾದ್ರು ಇಲ್ಲಿಂದ ಓಡೋದ್ರೆ ನಂದೇ ತಪ್ಪು ಅಂತ ಆಗುತ್ತೆ, ಅವ್ರಿಗೆ ಏನಾಗಿದೆ ನೋಡಬೇಕು ಅಂತ ಹೇಳ್ತಾಳೆ. ಇಲ್ಲ ರಾಮ್, ಬೇಡ ರಾಮ್ ಅಂತ ಅವಳು ಕಾರಲ್ಲಿ ಕಳಿಸ್ತಾನೆ. ರಾಮ್ ಕಾರಲ್ಲಿ ಸೀದಾ ಮನೆಗೆ ಹೋಗ್ತಾ ಇರ್ತಾನೆ. ಈ ಕಡೆ ಮಿನಿಸ್ಟರ್ ಮಗನಿಗೆ ಎಷ್ಟು ಹೇಳಿದ್ರೂ ಸ್ನೇಹನಪ್ಪ ಕೇಳೋದೇ ಇಲ್ಲ. ಆವಾಗ ಹೇಳ್ತಾನೆ, ನಾವು ಬ್ಲಡ್ ರಿಪೋರ್ಟಿಗೆ ಕಳಿಸಿದ್ದೀವಿ, ನೋಡೋಣ ಅದರಲ್ಲಿ ಏನಿದೆ ಅಂತ, ಬಂದಮೇಲೆ ಟ್ರೀಟ್ಮೆಂಟ್ ಮಾಡೋಣ ಅಂದಾಗ, ಇಲ್ಲ ಇವನು ಏನೋ ಇವನ ಆಸ್ಪತ್ರೆ ಉಳ್ಸೋಕ್ಕೆ ಇವನೇನೋ ಪ್ಲ್ಯಾನ್ ಮಾಡ್ತಿದ್ದಾನೆ ಅಂತ ಸ್ನೇಹನ ಅಪ್ಪಂಗೂ ಸರಿ ಹೊಡಿತಾರೆ. ಅಷ್ಟೊತ್ತಿಗೆ ಮಿನಿಸ್ಟರ್ ಹೆಂಡತಿ ಇದ್ದವಳು, ಆ ಡಾಕ್ಟ್ರು ಎಲ್ಲೂ ಕಾಣ್ತಿಲ್ಲ ಕಣ್ರೋ, ಹುಡುಕ್ರು ಅಂದಾಗ ಎಲ್ಲರೂ ಹೋಗಿ ಡಾಕ್ಟ್ರನ್ನ ಹುಡುಕ್ತಿರ್ತಾರೆ. ಈ ಕಡೆ ರಾಮ್ ಸೀದಾ ಮನೆ ಕಡೆ ಹೋಗ್ತಿರ್ತಾನೆ. ಮಿನಿಸ್ಟ್ರು ಮಗಂಗೆ ಸಿಟ್ಟು ಬಂದು, ಆಸ್ಪತ್ರೆಯಲ್ಲಿರೋದು ಏನೂ ಬಿಡಬೇಡಿ ಕಣ್ರೋ, ಎಲ್ಲ ನಾಶ ಮಾಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸ್ನೇಹ ಬಂದು, ಡ್ಯಾಡಿ ಏನು ಡ್ಯಾಡಿ ಹಿಂಗಾಯ್ತಲ್ಲ ಅಂದಾಗ ಕೇಳ್ತಾನೆ ಸ್ನೇಹನ್ ಡ್ಯಾಡಿ ಎಲ್ಲಿ ರಾಮ್ ಅಂದಾಗ, ರಾಮ್ನ ನಾನು ಮನೆಗೆ ಕಳಿಸಿದ್ದೀನಿ, ಆದರೆ ಮಿನಿಸ್ಟ್ರು ಕಡೆಯವ್ರನ್ನ ಅವ್ರನ್ನ ಚೇಸ್ ಮಾಡ್ತಿದ್ದಾರೆ ಡ್ಯಾಡಿ, ಬನ್ನಿ ನಾವು ಫಸ್ಟು ಇಲ್ಲಿಂದ ಹೋಗೋಣ ಅಂದಾಗ ಸ್ನೇಹನ ಅಪ್ಪ ಹೇಳ್ತಾರೆ, ಫಸ್ಟು ಪೊಲೀಸ್ರಿಗೆ ಫೋನ್ ಮಾಡು ಅಂತ. ಇಲ್ಲಿ ನೋಡಿದರೆ ಇಡೀ ಫೈಲು ಎಲ್ಲದನ್ನೂ ಮಿನಿಸ್ಟ್ರು ಕಡೆಯವರು ಹಾಳು ಮಾಡಿ ನಾಶ ಮಾಡ್ತಿರ್ತಾರೆ. ಸ್ನೇಹನ ಅಪ್ಪ ಪೊಲೀಸ್ರಿಗೆ ಫೋನ್ ಮಾಡೋ ಕಡೆ ಈ ಕಡೆ ಬರ್ತಾರೆ. ಅಷ್ಟೊತ್ತಿಗೆ ಮಿನಿಸ್ಟ್ರು ಮಗ ಹೇಳ್ತಾನೆ, ಡಾಕ್ಟ್ರು ತಪ್ಸ್ಕೊಂಡಿದ್ದಾನೆ, ಅವನನ್ನು ಮಾತ್ರ ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ರಾಮ್ನ ಕಾರ್ನ ಮಿನಿಸ್ಟ್ರು ಕಡೆಯವರೆಲ್ಲ ಚೇಸ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಪ್ರೇಮ ರಾಮ್ಗೆ ಫೋನ್ ಮಾಡಿ, ಹಣ್ಣುಗಳನ್ನ ತಗೊಂಡಿದ್ದೀನಿ, ಹಣ್ಣುಗಳನ್ನ ತಗೊಂಡು ನಿನಗೆ ಕಳಿಸಿದ್ದೀನಿ, ತಿನ್ನು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಾಮ್ ಇದ್ದೋನು, ನಾನು ಕಮಿಷ್ನರ್ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆವಾಗ ರಾಮ್ ಹತ್ರ ಕೇಳ್ತಾಳೆ ಪ್ರೇಮ, ಯಾಕೆ ಏನಾಯಿತು ಅಂದಾಗ ಆಸ್ಪತ್ರೆಯಲ್ಲಿ ನಡೆದಿದ್ದೆಲ್ಲ ವಿಚಾರ ರಾಮ್ ಪ್ರೇಮಂಗೆ ಹೇಳ್ತಾನೆ. ಎಲ್ಲ ವಿವರಿಸಿದ ಮೇಲೆ ಹೇಳ್ತಾನೆ, ನಾನು ಅದಕ್ಕೆ ಕಮಿಷ್ನರ್ ಆಫೀಸಿಗೆ ಹೋಗಿ ಎಲ್ಲ ಹೇಳ್ತೀನಿ ಅಂದಾಗ ಪ್ರೇಮ ಹೇಳ್ತಾಳೆ, ಸರಿ ನೀನು ಫಸ್ಟು ಹೋಗು, ಇಲ್ಲಾಂದರೆ ಈ ಜನ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಅವ್ರು ಏನು ಬೇಕಂದ್ರೂ ಮಾಡ್ಬೋದು ಅಂತ. ಅಷ್ಟೊತ್ತಿಗೆ ರಾಮ್ ಸರಿ ಅಂತ ಫೋನ್ ಕಟ್ ಮಾಡ್ತಾನೆ. ಈ ಕಡೆಯಿಂದ ಮಿನಿಸ್ಟ್ರು ಮಗ, ಮಿನಿಸ್ಟ್ರು ಕಡೆಯವರೆಲ್ಲ ರಾಮ್ನೇ ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತಾರೆ.
ಈ ಕಡೆ ಮಹಾದೇವ, ಮಹಾದೇವನ ಅಮ್ಮ, ಚಿಕ್ಕಪ್ಪ ಎಲ್ಲ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ರೇಮ ಫೋನ್ ಮಾಡಿ, ಅತ್ತೆ ರಾಮ್ ತುಂಬ ಅಪಾಯದಲ್ಲಿದ್ದಾನೆ, ಮಿನಿಸ್ಟರಿಗೆ ಏನೋ ತೊಂದರೆ ಆಗಿದೆ ಅಂತ ಮಿನಿಸ್ಟ್ರು ಕಡೆಯವರು ರಾಮ್ಗೆ ಅಪಾಯ ಮಾಡೋಕ್ಕೆ ಬರ್ತಿದ್ದಾರತ್ತೆ, ಹಾಗಾಗಿ ಅವನು ಕಮಿಷ್ನರ್ ಆಫೀಸ್ ಹತ್ರ ಹೋಗ್ತಿದ್ದಾರೆ, ನಾನು ಈಗ ಹೋಗ್ತಿದ್ದೀನಿ, ನೀವು ಬನ್ನಿ ಅತ್ತೆ ಪ್ಲೀಸ್ ಅತ್ತೆ ಅಂತ ಫೋನ್ ಮಾಡಿ ಹೇಳ್ತಾಳೆ. ಅಷ್ಟೊತ್ತಿಗೆ ಮಹಾದೇವನಮ್ಮ ಸರಿ ಆಯಿತು ಅಂತ ಮಹಾದೇವಂಗೆ ಕಾರ್ನ ಮಿನಿಸ್ಟ್ರು ಕಮಿಷ್ನರ್ ಆಫೀಸ್ ಹತ್ರ ತಿರ್ಸು ಅಂತ ಹೇಳ್ತಾನೆ. ಈ ಕಡೆ ಸ್ನೇಹ, ಸ್ನೇಹನ ಅಪ್ಪನೂ ಬರ್ತಿರ್ತಾರೆ. ಪ್ರೇಮ ಸಹ ಆಟೋದಲ್ಲಿ ಕಮಿಷ್ನರ್ ಆಫೀಸಿಗೂ ಬರ್ತಿರ್ತಾರೆ. ಮಹಾದೇವ, ಮಹಾದೇವನಮ್ಮ, ಚಿಕ್ಕಪ್ಪನೂ ಬರ್ತಾ ಇರ್ತಾರೆ. ಆವಾಗ ಮಹಾದೇವನ ಅಮ್ಮ ಹೇಳ್ತಾರೆ, ಬೇಗ ಓಡಿಸು ಅಂದಾಗ ಮಹಾದೇವ ಹೇಳ್ತಾರೆ, ಇಲ್ಲ ಅಮ್ಮ ನಾವು ಬೇಗನೆ ಹೋಗೋಣ, ರಾಮ್ನ ಮೈ ಮುಟ್ಟಕ್ಕೂ ನಾನು ಬಿಡಲ್ಲ ಅವರಿಗೆ ಅಂತ ಎಲ್ಲರೂ ಕಮಿಷ್ನರ್ ಆಫೀಸಿಗೆ ಹೋಗ್ತಾ ಇರ್ತಾರೆ. ಮೂರು ಕಡೆಯಿಂದನೂ ರಾಮ್ನ ಕಾರ್ನ ಫುಲ್ಲು ಇದು ಮಾಡಿಬಿಡ್ತಾರೆ. ಅವನಿಗೆಲ್ಲೂ ಹೋಗೋಕ್ಕೆ ಆಗಲ್ಲ. ಅಷ್ಟೊತ್ತಿಗೆ ಮಿನಿಸ್ಟ್ರು ಮಗ ಬಂದು ಕಾರಿಂದ ಇಳಿ, ಇಲ್ಲಾಂದರೆ ಕಾರ್ಗೆ ಬೆಂಕಿ ಹಾಕ್ತೀನಿ ಅಂತ ರಾಮ್ನ ಕಾರಿಂದ ಹೊರಗೆ ಕರ್ಕೊಂಡು ಬಂದು, ಏನೋ ತಪ್ಪಿಸ್ಕೊಂಡು ಹೋಗೋಕ್ಕೆ ನೋಡ್ತಾ ಇದ್ದೀಯಾ, ನನ್ನ ತಂದೆನ ಕೋಮಾ ಸ್ಟೇಜಿಗೆ ತಂದು ಇಲ್ಲಿಂದ ಓಡ್ತಿದ್ದೀಯ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ರಾಮ್ ಇದ್ದವನು, ನಿಮ್ಮ ತಂದೆನ ನಾನು ಉಳಿಸ್ಕೊಡ್ತೀನಿ, ನೀವು ಸ್ವಲ್ಪ ಸಮಾಧಾನದಿಂದ ಇರಿ ಅಂತ, ನಿನ್ನ ನಂಬಿದ್ದಕ್ಕೆ ಈ ಥರ ಮಾಡಿದ್ಯಲ್ಲನೋ ಅಂತ ಮತ್ತೆ ಮಿನಿಸ್ಟ್ರು ಮಗ ಸರಿ ಬೈತಾ ಇರ್ತಾನೆ ರಾಮ್ಗೆ. ರೌಡಿಗಳು ಎಲ್ಲ ಸೇರಿ ಹೊಡಿತಿರ್ತಾರೆ. ಅಷ್ಟೊತ್ತಿಗೆ ಸ್ನೇಹ, ಸ್ನೇಹನ ಅಪ್ಪ ಬರ್ತಾರೆ. ಅದನ್ನ ನೋಡಿ ಸ್ನೇಹ ಕಾಪಾಡೋಣ ಬನ್ನಿ ಅಂದಾಗ ಸ್ನೇಹನಪ್ಪ, ಬೇಡ ಮಕ್ಕಳೇ, ಈಗ ನಾವು ಹೋದರೆ ಆ ಕ್ಲೌಡಲ್ಲಿ ನಮಗೂ ಸರಿ ಪೆಟ್ಟು ಬೀಳುತ್ತೆ, ಈಗ ಪೊಲೀಸರಿಗೆ ಹೇಗಾರು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ಅವರೇ ಬಂದು ನೋಡ್ಕೊಳ್ತಾರೆ ಅಂತ. ಈ ಕಡೆ ರಾಮ್ ಕರೀತಾ ಇರ್ತಾನೆ ಸ್ನೇಹ ಸ್ನೇಹ ಅಂತ. ಅಷ್ಟೊತ್ತಿಗೆ ಅಲ್ಲೊಬ್ಬ ನೋಡಿ ನೋಡಿ ಆಸ್ಪತ್ರೆದು ಓನರ್ ಬಂದ, ಅವನನ್ನು ಬಿಡಬಾರ್ದು ಅಂದ ತಕ್ಷಣ ಸ್ನೇಹ ಮತ್ತು ಸ್ನೇಹನ ತಂದೆ ಸೀದಾ ಕಾರ್ ತಗೊಂಡು ಹೋಗಿಬಿಡ್ತಾರೆ. ಈ ಕಡೆ ರಾಮ್ಗೆ ಸರಿ ಹೊಡಿತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.